बराबर, वाह वाह, क्या बात किया। ताजमहल बनाए दिल से बनाए, मगर ये दिमाग से बनाए। वाह भाई वाह। दिल देखो देखो, दिल देखो, दिल लेने वाले दिल देना सीखो। वाह वाह।
ವಾ, ಎಲ್ಲರೂ ಕಾಮಿಡಿ ಮಾಡಾರ ಇದ್ರಲ್ಲಿ. ಯಾವುದೇ ಥರ ಗುಟ್ಕಾ ಪಾನ್ ಮಸಾಲ ಎಂಟ್ರಿ ಇಲ್ಲ. ನೋಡಿ ಚಪ್ಪಾಳೆ ಸೌಂಡು ಫುಲ್ಲು ರಿಫ್ಲೆಕ್ಷನ್ ಆಗ್ತಾಯಿದೆ. ಆಗ ಆಗ ಆಗ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಾ,
ಎಲ್ಲೋ ಯಾರ ಇನ್ಸಿಲ್ ಬಂದಾನೆ, ಅವ್ರ ಅಪ್ಪ ಏನಾರ ಕಟ್ಸಿದಾನೆ ಅನ್ನೋ ತರ.
ಅಯ್ಯೋ.
ಅವ್ರಪ್ಪ ಅವ್ರ ಅಜ್ಜ ಕಟ್ಸಿರ್ಬೋದು, ಅದಕ್ಕೆ ಹಂಗ್ ಬರ್ದಿದ್ದಾರೆ.
ಮತ್ತು ಇದು ಹಿಂದೂ ಶೈಲಿಯಲ್ಲಿ ಇದಾವಂತ ಕಲ್ಲುಗಳು, ಅದೇ ಹೇಳಿದ್ದು ಅಷ್ಟು ತನಕ.
ಇರೋ ಸ್ಮಾರಕಗಳನ್ನ ಉಳಿಸೋದ್ರೆ ಹಾಳು ಮಾಡ್ತಾರೆ ನೋಡ್ರಿ. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಎಲ್ಲ ಚೆಕ್ ಮಾಡಿದ್ರು ಈ ರೇಂಜಿಗೆ ಇಲ್ಲಿ ಬಂದೈತೆ ಅಂದ್ರೆ.
ನಾವಿವಾಗ ಇದ್ದೀವಿ ಗೋಲ್ ಗುಂಬಾಸ್, ಗೋಲು ಗುಮ್ಮಟ.
ಗುಮ್ಮಟ ನಗರಿ ಬಿಜಾಪುರಕ್ಕೆ ಸ್ವಾಗತ ಸುಸ್ವಾಗತ. ಹೋಗೋ ದಾರಿಲಿ ಬರದೆ ಬಂದಿದ್ವಿ, ಹಾಗಾಗಿ ಒಂದು ಐತಿಹಾಸಿಕ ಸ್ಮಾರಕ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಈ ವಿಡಿಯೋ ನಾನು ಯಾವಾಗಲೂ ಅಪ್ಲೋಡ್ ಮಾಡಬೇಕಿತ್ತು, ಆದರೆ ಇವಾಗ ಮಾಡ್ತಾಯಿದ್ದೀನಿ. ಇರಲಿ ಪರವಾಗಿಲ್ಲ, ಅಂದರೂ ಚೆನ್ನಾಗಿದೆ,
ಗಾರ್ಡನ್ ತುಂಬ ಚೆನ್ನಾಗಿದೆ ಇಲ್ಲಿ.
ಎಲ್ಲ ಮೇಂಟೆನೆನ್ಸ್ ಮಾಡಿದ್ದಾರೆ. ಸೊ ಎಂಟ್ರಿ ತಗೊಂಡು ಬಂದ್ವಿ, ನಮ್ಗೆ ಗೊತ್ತಲ್ಲ
ನಮ್ದು ಯಾವಾಗಿದ್ರು ನಮ್ಮನ್ನು ಟಿಕೆಟೇ ಇಲ್ಲ, entry VIP entry without ticket, VVIP ಥರ ನಮಗೆ.
VIP VVIP
ನಮ್ದು ಯಾವುದೇ ರೀತಿಯ ಟಿಕೆಟ್ ಫೀಸು ಯಾವುದು ಎಂಟ್ರಿ ಯಾವುದು ಇರಲ್ಲ ನಮಗೆ.
ಅದೋ ಪವರು. ಬನ್ನಿ ಒಳಗಡೆ ಹೋಗುವ, ಫೋಟೋ ಗೀಟೋ ತಗೊಂಡು. ಸೊ ಇವು ಫಿರಂಗಿಗಳು ಹಳೆಯವು ನೋಡಿ ಯಾವ ಥರ ಇದೆ. ಮೆಟಲ್ದವ ಏನೋ ಮರದ, ಇವು ಕಲ್ಲಿನ. ಸೊ ಇವಾಗ ಗುಂಬಾಸ್ಗೆ ಎಂಟ್ರಿ, ಗುಂಬಾಸ್ಗೆ ಎಂಟ್ರಿ. ಎಲ್ಲ ಸೆಕ್ಯೂರಿಟಿ ಚೆಕಪ್ ಎಲ್ಲ ಆಗುತ್ತೆ. ಯಾವುದೇ ಥರ ಗುಟ್ಕಾ ಪಾನ್ ಮಸಾಲ ಎಂಟ್ರಿ ಇಲ್ಲ, ಅಲ್ಲೇ ಚೆಕ್ ಮಾಡ್ತಾರೆ. ನೋಡಿ ಯಾವ ಥರ ಇದೆ ಗೋಲು ಗುಮ್ಮಟ.
ಗುಮ್ಮಟ
ವಾ, ಪಾರ್ಕ್ ನೋಡಿ ಈ ಥರ ಇದೆ, ಫುಲ್ಲಿ ಕ್ಲೀನ್ಡ್ ಪಾರ್ಕ್, ಚೆನ್ನಾಗಿದೆ. ಬನ್ನಿ ಒಳಗೆ ಹೋಗು.
ಮೊಹಮ್ಮದ್ ಶಾನೆ ನೋಡಿ, ಮೊಹಮ್ಮದ್ ಶಾ
ಇರ್ಬೇಕನ ಯಾರು ಮಹಮ್ಮದ್ ಶಾನ ಕಮೆಂಟಲ್ಲಿ ತಿಳಿಸಿ, ಯಾರೋ ಗೊತ್ತಿಲ್ಲ.
ಅಲ್ಲಿ ಒಳಗೆ ಹೇಳ್ತೀನಿ ಮತ್ತೊಂದು.
ಗೈಡ್ ತುಂಬ ಕಾಮಿಡಿ ಆಗಿದೆ ನೋಡಿ ಹಾಂ ಅಂತಾರೆ. ಸೊ ಇದು ಗೋಳು ಗುಮ್ಮಟ ಅಂದರೆ, ಇದು ಗುಮ್ಮಟ ಅಂದರೆ ಇದೇ ಮೇಗಳದು. ಸೊ ಇದೇ ಗುಮ್ಮಟ ಅಂದರೆ ಯಾವುದೇ ಥರ ಸಪೋರ್ಟ್ ಪಿಲ್ಲರ್ಸ್ ಇಲ್ದಲೇ ಅದು ನೀವು ಕನ್ಸ್ಟ್ರಕ್ಷನ್ ಆಗಿರುತ್ತಲ್ಲ, ಅದಕ್ಕೆ ಗುಮ್ಮಟ ಅಂತ ಕರೀತಾರಂತೆ. ಸೊ ಮತ್ತೆ ಇದು ಇದ್ರೊಳಗಡೆ ಏನೋ ಪಿಸುಗುಟ್ಟುವ ನಗರ, ಪಿಸುಗುಟ್ಟುವ ಕೋಣೆ ಥರ ಏನೋ ಇದೆ ಅಂತೆ. ಒಂದು ಕಡೆ ಮಾತಾಡಿದ್ರೆ ನಾಲ್ಕು ಕಡೆ ಕೇಳುತ್ತಂತೆ.
ಇದು ನೀರು ಅಂದ್ರೇನು? ನೀರು ಬೇರೆ. ಮೂರು ಸಮುದ್ರ ಇಂಡಿಯಾದಾಗ ಎರಡು ಸಮುದ್ರ ನೀರು ಬೇರೆ ಇರ್ತದೆ. ಗೋವಾದ ಸಮುದ್ರ ನೀರು ಬೇರೆ, ಬಾಂಬೆ ಸಮುದ್ರ ನೀರು ಬೇರೆ.
ಹ್ಮ್
ಗೋವಾದಲ್ಲಿ ನೀರು ಹೆಂಗದ ನೀಲಿ ಬರ್ತದೆ, ಬಾಂಬೆ ಹಿಂಗಿಲ್ಲ.
ಹ್ಮ್
ಹಂಗೆ ಐದು ನೀರು ಮನುಷ್ಯರು ಯಾರು ಬರ್ತಾರೋ ಅವ್ರ ಮುಖ ಕಾಣಿಸ್ಬೇಕಿಲ್ಲಿ. ಅವ್ರ ಮುಖ ಕಾಣಿಸಲು ಅದ್ರೊಳಗೆ ಏನೋ ದರ್ಪಣ ಕಲ್ಲು ಹಾಕ್ತಾರೆ, ದರ್ಪಣ ಕಲ್ಲು ಅಂತ. ಆ ದರ್ಪಣ ಕಲ್ಲು ಒಳಗೆ ನಿಮ್ಮ ಮುಖ ಕಾಣಿಸ್ತದೆ. ಅದೇನು ಮಾಡ್ತದೆ, ಹಿಂಗೆ ನೀರು ಹಿಂಗೆ ತಿರುಗ್ತದೆ. ಹಿಂಗೆ ಅರ್ಧ ಮುಖ ಇಲ್ಲಿ ಸೊಟ್ಟಾಗ್ತದೆ, ಅರ್ಧ ಮುಖ ಹೊಳ್ಸೋ ಮುಂದೆ ಆ 15 ಕಿಲೋ ನಿಮ್ಮ ಮುಖ ಕಾಣಿಸೋದಿಲ್ಲ. ಅದ್ರ ಮೇಲೆ ತಿಳ್ಕೊ, ಇವೆಲ್ಲ 15 ಕಿಟಕಿಗಳು ಮುಖ ಕಾಣಬೇಕು. ಇಲ್ಲಿ ನೋಡ್ರಿ ಎಷ್ಟು ಜನ ನಿಂತಾರೆ, ಒಂದೊಂದು ಅಂತಾಸಾಗಿ ಇಬ್ಬರಿಬ್ರು ನಿಂತಿರ್ಬೇಕು, ಸಪೋರ್ಟ್ ಕಾಯ್ಬೇಕು. ಯಾಕಂದ್ರೆ ಯಾವ ದಿಕ್ಕಿನಿಂದ ಬರ್ತಾರ ಅವ್ರಿಗೆ ಗೊತ್ತಾಗಬೇಕಿಲ್ಲ. ಮತ್ತು ಮನೆ ಕೀಲಿಯಾಕೆ ಹಾಕಿ ಬರ್ತೀರಿ, ಏನು ಮನ್ಯಾಗ ಏನು ಬಂಗಾರ ಬೆಳ್ಳಿ ಇರ್ತದನ?
ಕಾವಲ್ಗಾರ.
ಮತ್ತು ಈ ದೊಡ್ಡ ಮೈಫಿಲ್, ಅದು ಮೈಫಿಲ್ ಕೂತು ಮಾತಾಡ್ಬೇಕು. ನಾಲ್ಕು ಕಡೆ ನಿಗಾ ರೊಕ್ಕ. ಅಲ್ಲಿ ನೋಡಿ ಮೇಲ್ಗಡೆ ಡೋಮ್ ಕೊಟ್ಟಿದ್ದಾನೆ, ಕೊಟ್ಟಿದ್ನಲ್ಲ. ಮತ್ತು ಬಿಜಾಪುರದಲ್ಲಿ ಕದ ನಡೀತದೆ, ನಿಮ್ಗೆ ಏನು ಗೊತ್ತಾಗಬೇಕು? ಗೊತ್ತಾಗ್ತದೇನಿಲ್ಲ? ಮತ್ತೆಲ್ಲ ಗೋಡೆ ಕಿವಿ ಇತ್ತಂಗೆ ಅವರು.
ಹ್ಮ್ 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 ಅವರೆಲ್ಲ ನಿಂತ್ಕೊಂಡು ಎಲ್ಲ ಕಡೆ ಇದು ಮಾಡ್ತಿರ್ತಾರಲ್ಲ, ವಾಚಿಂಗ್
ಸೊ ಒಳಗಡೆ ಸ್ಲಿಪ್ಪರ್ ಎಂಟ್ರಿ ಇಲ್ಲ, ಎಲ್ಲ ಇಲ್ಲೆಲ್ಲ ಬಿಟ್ಟಿದ್ದಾರೆ.
ನೋಡಿ ಕಲ್ಲು ಹೆಂಗಿಟ್ರು ನೋಡಿ ಮೇಲೆ, ನೋಡಿ ಕಲ್ಲು ಹೆಂಗಿಟ್ರು ನೋಡಿ. ಎಲ್ಲ ಕಲ್ಲು ಹಿಂದೂ ಶೈಲಿ ಅದಾವ, ಎಲ್ಲ ಕಲ್ಲುಗಳು ಹಿಂದೂ ಶೈಲಿ ಅದಾವೆ.
ಎಲ್ಲ ಸೇರಿ.
ತಾಜ್ ಮಹಲ್ ಹಿಂಗಿಲ್ಲ, ಅಲ್ಲಿ ಫುಲ್ ಪರ್ಷಿಯನ್ ಶೈಲಿ ಅದ. ಅದಕ್ಕೆ ತಾಜ್ ಮಹಲ್ ಔರಂಗಜೇಬನ್ ಡೈಲಾಗ್ ಹೇಳೋಗಿರಿ ಇಲ್ಲಿ, ತಾಜ್ ಮಹಲ್ ಬನಾಯ ದಿಲ್ ಸೆ ಬನಾಯ ಹೈ ಮಗರ್ ದಿಮಾಗ್ ಸೆ ಬನಾಯ. बराबर, वाह वाह, क्या बात किया। ताजमहल बनाए दिल से बनाए मगर ये दिमाग से बनाए। वाह भाई वाह, दिल देखो देखो, दिल देखो, दिल लेने वाले दिल देना सीखो। वाह वाह वाह।
ವಾ, ಎಲ್ಲರೂ ಕಾಮಿಡಿ ಮಾಡಾರ ಇದ್ರಲ್ಲಿ. ಚೆನ್ನಾಗಿದೆ. ಮತ್ತು ಇದು ಹಿಂದೂ ಶೈಲಿಯಲ್ಲಿ ಇದಾವಂತೆ ಕಲ್ಲುಗಳು, ಅದೇ ಹೇಳಿದ್ದು ಅಷ್ಟು ತನಕ. ಇನ್ನು ಸಖತ್ ಕಾಮಿಡಿಯಾಗಿ ಹೇಳ್ತಾ ಇದ್ದಾರೆ. ಸೊ ಮತ್ತೆ ಇಲ್ಲೆಲ್ಲ ವಾಚ್ ಮಾಡೋದಕ್ಕೆ ಎಲ್ಲ ಇಲ್ಲೆಲ್ಲ ನಿಂತ್ಕೊಂಡಿದ್ರಂತೆ. ಸೊ ಈ ನೀರಲ್ಲಿ ಫುಲ್ ರಿಫ್ಲೆಕ್ಟ್ ಆಗುತ್ತೆ, ಯಾವ ಕಡೆಯಿಂದ ಯಾರಾದರೂ ಬಂದರೂ ಇಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ನೀರಲ್ಲೆಲ್ಲ ಕಾಣತ್ತಾರ ಅಂತ. ಇನ್ನು ಹೇಳಿದ್ರೆ ನನಗೆ ನೀಟಾಗಿ ಅರ್ಥ ಆಗಲಿಲ್ಲ. ಸ್ಲಿಪ್ಪರ್ ಒಳಗಡೆ ಎಂಟ್ರಿ ಇಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ಬೇಕು ಸ್ಲಿಪ್ಪರ್ಸು. ಸೊ ಒಳಗಡೆ ಹೋಗುವ,
ಒಳಗಡೆ ಇವಾಗ ಹೋಗ್ತಾ ಇದೀವಿ.
ಒಳಗಡೆ ಹೋಗ್ಬೇಕು.
ಒಳಗಡೆ ಎಂಟ್ರಿ ಎಲ್ಲ ಚಪ್ಪಲಿ ಅಲೋ ಇಲ್ಲ.
ಮತ್ತೇನೋ ಇಲ್ಲಿ ಸಣ್ಣ ಗುಹೆ ಥರ ಎಲ್ಲ ಇದೆ ಇಲ್ಲಿ. ಏನು ಗುಹೆ ಇದು ಗೊತ್ತಿಲ್ಲ, ಫುಲ್ ಲಾಕ್ಡ್ ಗುಹೆ. ಅದೇನೋ ತಾಜ್ ಮಹಲಲ್ಲಿ ಏನೋ ಇದು ಅದೇ ಏನೋ ಬಾಡಿ ಇದೆ ಅಂತ ಏನೋ ಹೇಳ್ತಾರಲ್ಲ, ಸಮಾಧಿ ಇದೆ ಅಂತ, ಆ ಥರ ಏನೋ ಇರ್ಬೋದೇನೋ ಗೊತ್ತಿಲ್ಲ. ಹೋಗುವ. ಏನು ಸಖತ್ತಾಗಿ ಕೆತ್ತನೆ ಆಯಿತು, ಚೆನ್ನಾಗಿದೆ ಥರ. ಸೊ ಬನ್ನಿ ಒಳಗಡೆ ಹೋಗುವ, ಎಂಟ್ರಿ ಆಗುವ ಒಳಗಡೆ. ಸೊ ಇವಾಗ ಒಳಗಡೆ ಎಂಟ್ರಿ ಆಗ್ತಿದ್ದೇವೆ, ಇಲ್ಲೇ ಕೂಗಾಡ್ತಿದಾರೆ ಎಲ್ಲ ಜನಗಳು.
ವಾ, ಓಹೋ,
ನೋಡಿ ಎಲ್ಲ ಜನ ಮಾತಾಡ್ತಿರೋ ಸೌಂಡು ಗಿಜಿ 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 ಅಂತ.
ಏನು ಸಪೋರ್ಟ್ ಇಲ್ವಲ್ಲ ಗುರು, ಇದಕ್ಕೆ ಗುಮ್ಮಟ ಅಂತಾರಂತೆ, ಯಾವುದೇ ಥರ ಸಪೋರ್ಟ್ ಇಲ್ಲ. ವಾ, ಹೇಳ್ತಾ ಬನ್ನಿ ಗೈಡಿ
ಏನಂದ್ರೆ
ಗುಮ್ಮಟ ಗುಮ್ಮಟ.
ವಿಶ್ವ ಮಾತಿನ ಗೆಲ್ಡಿ ಅಂತಾರೆ ಅದಕ್ಕೆ. ಏನು ಕೂಗಬಾರ್ದು, ಇವೆಲ್ಲ ಮೆಂಟಲ್ ಅದಾರ, ತೆಗಿಯೋರು ಗೊಬ್ಬರ ಹಚ್ಚಬೇಡ.
ಸೊ ಮತ್ತೆ ಇದು ಪಿಸು ಮಾತಿನ ಗ್ಯಾಲರಿ ಅಂತೆ. ನಾವೆಲ್ಲ ಕೂಗಿದ್ರೆ ಅದು ಅಲ್ಲೋಗಿ ರಿಫ್ಲೆಕ್ಟ್ ಆಗಿ ಅಲ್ಲಿಂದ ಆ ಕಡೆ ಬಂದು ಅಲ್ಲಿಂದ ನಮಗೆ ಮತ್ತೆ ವಾಯ್ಸ್ ರಿಟರ್ನ್ ಕೇಳಿಸುತ್ತಂತೆ. ಒಂದ್ಸತಿ ಕೂಗುವಾ, ಕೂಗೋಕೆ ಭಯ ಆಗುತ್ತೆ. ಯಾರಾದ್ರೂ ಕೂಗಿದ್ರೆ ನಿಮ್ಗೆ ಹೇಳ್ತೀನಿ.
ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ
ಓ, ಜೋರಾಗಿ ಕೂಗ್ಬೇಕು, ಅಲ್ಲಿ ಹೋಗಿ ಟಚ್ ಆಗೋ ಥರ ಕೂಗಬೇಕು. ಅದು ಗೈಡ್ ಹೇಳಿದ್ರು, ಅವ್ರಿಗೆ ವೀಡಿಯೋ ಮಾಡೋರು ಕೈ ಅಂತಿದಾರೆ ಅಲ್ಲಿಗೆ ಹೋಗೋದು. ಇಲ್ಲಿ ನಾನೆಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ಹೇಳ್ತೀನಿ. ನೋಡಿ ಕೂಗ್ತಾ ಇದ್ದಾರೆ ನೋಡಿ. ಹಾಂ, ಇಲ್ಲಿ ಕೇಳ್ಸುತ್ತೆ ನೋಡ್ದು, ನೋಡಿದ್ರಾ? ಈ ಕಡೆಯಿಂದ ಕೂಗಿದ್ರೆ ಅಲ್ಲಿಗೆ ಹೋಗುತ್ತೆ, ಆ ಕಡೆಯಿಂದ ಕೂಗಿದ್ರೆ ಇಲ್ಲಿ ಬರುತ್ತೆ. ನೋಡಿ ಕೇಳಿಸ್ತಾ ಇದೆಯಾ? ಮತ್ತು ಇನ್ನೊಂದೇನಪ್ಪ ಅಂತಂದರೆ ಅಲ್ಲಿ ಮೇಲಿರೋದು ತಾಜ್ ಮಹಲ್ ಅಂತ. ಅಲ್ಲಿ ಮೇಲೆಲ್ಲ ಬಂದಿರೋ ಗುರುವೇ. ವಾ, ಅಲ್ಲಿಗೆ ಹೋಗ್ಬೋದಾ?
ಹೋಗಕ್
ಓಹ್, ಮತ್ತೆ ಅದು ತಾಜ್ ಮಹಲ್ ಅಂತ. ಇದು
ನಾವೀಗ ಗ್ಯಾಲರಿ
ಇದು ಇದು ಅದೇನೋ ಹೇಳಿದ್ರು ಗುರುವೇ, ಮತ್ತೆ ಹೋಯ್ತು ನನಗೆ.
ಆಮೇಲೆ ಏನ್ ನೋಡ್ರಿ, ಇದು ಸಂಗೀತ ನಡೀತದೆ.
ಇದೆಲ್ಲ ಸಮಾಧಿಗಳಂತೆ, ಸಮಾಧಿಗಳು. ಪ್ರಪಂಚದಲ್ಲೇ ಅತಿ ದೊಡ್ಡ ಗುಂಬಜ್, ಅತಿ ಹೈಟ್ನಲ್ಲಿ ಭಾಳ ಹೈಟ್ ಇದೆಯಾ.
ಸಮಾಧಿಗಳು.
ಒಂದ್ಸತಿ ಕೂಗುವಾ ಕೂಗುವಾ. ಓ, ಏನು ಗುರು ರಿಫ್ಲೆಕ್ಟ್ ಆಗಲಿಲ್ಲ ಅಂದರೆ ಅವ್ರು ಹೇಳಿದ್ರು ಸ್ವಲ್ಪ ಡ್ಯಾಮೇಜ್ ಆಗಿದೆ ಇವಾಗ ಮಳೆ ಗಾಳಿಗೆ, ಹಿಂಗೆ ಕೂಗಿ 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 ಕಂಟಿನ್ಯೂಸ್ ಆಗಿ. ಗೊತ್ತಿಲ್ಲ ಎಷ್ಟು ನಿಜ.
ಏನ್ ಚೆನ್ನಾಗಿದೆ ನೋಡಕ್ಕೆ ಅಲ್ಲಿಂದ.
ಹ್ಞೂ, ನಾನು ಸುಮ್ಮನೆ ಅಂದ್ಕೊಂಡಿದ್ದೆ.
ಇದು ತುಂಬಾ ಇದಕ್ಕೆ ಯಾವುದೇ ರೀತಿ ಸಪೋರ್ಟ್ ಇರಲ್ಲ. ಸೆಂಟ್ರಿ ಈ ಪಿಲ್ಲರ್ ಬಿಟ್ರೆ ಮೇಲೂ ಇಲ್ಲ, ಇದಕ್ ಮಾತ್ರ ಗೋಡೆಗೆ ಅದಕ್ಕೆ ಪಿಲ್ಲರ್ ಇಲ್ಲ.
ಅದೇ ಮತ್ತೆ. ಹ್ಞೂ,
ಹಿಂಗ್ ಕಟ್ಟಿದಾರೆ ನೋಡಿ ಅವತ್ತಿನ ಕಾಲದಲ್ಲಿ. ಯಾವ ಕಾಲ?
16 17ನೇ ಶತಮಾನ, 16 17.
17ನೇ ಶತಮಾನದಲ್ಲಿ ಪ್ರಪಂಚದಲ್ಲೇ ಇರ್ತಕ್ಕಂಥ ಗುಂಬಜ್ ಎಲ್ಲ ಇಷ್ಟು ವಿಶಾಲವಾಗಿರ್ತಕ್ಕಂಥ ಗುಂಬಜ್ ಇಲ್ಲ ಅಂತ ಹೇಳಿದ್ರು ಅವರು ಗೈಡು.
ಸಖತ್ ಹೈಟ್ ಆಗಿದೆ. ಅಲ್ಲಿಗೆ ಹೋಗುವ, ಅಲ್ಲಿ ಕರ್ಕೊಂಡು ಹೋಗ್ತಾರೆ, ಹೋಗುವ. ಹಾಂ, ಸೊ ಇವಾಗ ಮೇಲಕ್ಕೆ ಹೋಗುವ ಬನ್ನಿ. ಸೊ ಅಲ್ಲಿ ಎಂಟ್ರಿ, ಅಲ್ಲಿಂದ ಹೋಗುವ ಮೇಲೆ
ಮೇಲ್ ಹೋಗೋದಕ್ಕೆ ಅದೇ ಎಂಟ್ರಿ. ಹೋಗೋಣ ಬನ್ನಿ.
ಹೋಗುವ ಬನ್ನಿ. ಅದ್ರಂಗೆ ಹೋಗೋಣ ಸರಿ.
ಅಲ್ಲ, ಹೋಯ್ತು ಹೋಯ್ತು ಹೋಯ್ತು, ಮೇಲ್ಕ್ ಹೋಯ್ತು.
ಇಲ್ಲಿ ಕೆಳಗಿಂದ ತೂಗಿದ್ರೆ ಫಸ್ಟ್ ಪಿಲ್ಲರ್ಗೆ ಹೊಡೆಯುತ್ತೆ ನೋಡ್ರಿ. ಫಸ್ಟ್ ಪಿಲ್ಲರ್ಗೆನೆ ಎಫೆಕ್ಟ್ ಆಗೋದು. ವಿಶ್ವರಿಂಗ್ ಗ್ಯಾಲರಿಗೆ ಹೋಗುವ ಮೇಲೆ ಹೋಗೋದಕ್ಕೆ ದಾರಿ. ಇವಾಗ ನಾವು ಹೋಗ್ತಾ ಇರೋದು ಬಿಸಿಗುಡ್ಡ ಗ್ಯಾಲರಿ ಮೇಲೆ, ಗುಂಬಜ್ ಮೇಲೆ. ಬನ್ನಿ ಹೋಗೋಣ. ಹುಷಾರಾಗಿ ಹೋಗ್ಬೇಕು. ಸ್ಟೆಪ್ಸು ಇದು ತುಂಬಾ ಹೈಟ್ ಆಗಿರುತ್ತೆ, ಕಾಲಿಗೆ ಹೊಡೆಯುತ್ತೆ. ಓಕೆನಾ? ನಿಧಾನಕ್ಕೆ. ಎಲ್ಲ ಅವತ್ತಿನ ಕಾಲ ಕಾವಲುಗಾರರು ಎಲ್ಲ ಅಬ್ಸರ್ವೇಷನ್ ಇರ್ತಕ್ಕಂಥದ್ದು. ಒಂದೊಂದ್ ಕಡೆ ಒಂದೊಂದ್ ಕಡೆ ಅಬ್ಸರ್ವೇಷನ್ ಸುತ್ತಲೂ ಮಾಡೋದು. ಇದೇ ತರ ನಾಲ್ಕು ಕಡೆ ಇದೆ ಇದು. ನಾಲ್ಕು ಕಡೆ ಇದಾವೆ ಈ ತರ.
ಇಲ್ಲಿ ಇಬ್ಬರು ನಿಂತ್ಕೊಂಡು ಎಲ್ಲ ಕಡೆ ಅಬ್ಸರ್ವ್ ಮಾಡ್ತಿದ್ರಂತೆ.
ನೋಡಿ, ನಮ್ಮ ದೇಶದ ಪ್ರಜೆಗಳು ಯಾವ ತರ ಯಾವ ತರ ಮೇಂಟೈನ್ ಮಾಡ್ತಾರೆ ಅಂತ.
ನೋಡಿ, ಇದು ನಮ್ಮ ದೇಶ. ಹೊಡೀರಿ ಚಪ್ಪಾಳೆ.
ಇದು ನಮ್ಮ ದೇಶ. ಇರೋ ಸ್ಮಾರಕನ ಉಳಿಸ್ರು ಅಂದ್ರೆ, ಇರೋ ಸ್ಮಾರಕಗಳನ್ನ ಉಳಿಸೋದ್ರೆ ಹಾಳು ಮಾಡ್ತಾರೆ ನೋಡ್ರಿ. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಎಲ್ಲ ಚೆಕ್ ಮಾಡಿದ್ರು ಈ ರೇಂಜಿಗೆ ಇಲ್ಲಿ ಬಂದೈತೆ ಅಂದ್ರೆ.
ಜಾಗ ಒಬ್ರಿಗೆ ಹೋಗಕ್ಕೆ ಕಂಫರ್ಟಬಲ್ ಇದೆ ಅಷ್ಟೇ, ಇಬ್ರು ಹೋಗಕ್ಕಾಗಲ್ಲ. ಒಬ್ಬರು ಹೋಗೋ ಅಷ್ಟೇ ಹೋಗ್ಬೋದು. ಮೆಟ್ಲ
ಇಲ್ಲೊಬ್ಬ ಯಾರೋ ಇನ್ಸಿಲ್ ಬಂದಾನೆ, ಅವ್ರ ಅಪ್ಪ ಏನಾರ ಕಟ್ಸಿದಾನೆ ಅನ್ನೋ ತರ.
ಅಯ್ಯೋ.
ಅವ್ರಪ್ಪ ಅವ್ರ ಅಜ್ಜ ಕಟ್ಸಿರ್ಬೋದು, ಅದಕ್ಕೆ ಹಂಗ್ ಬರ್ದಿದ್ದಾರೆ.
ಸೊ ಇದು ಲಾಸ್ಟ್ ಏನ್ ಇಕ್ಕಟ್ಟಿದೆ ಇಲ್ಲಿ. ಆಹಾ, ಕಾಲಿಗೆ ಹೊಡಿತು. ಇಡೀ ಜಗತ್ತೇ ಕಾಣುತ್ತೆ ನೋಡಿ. ಅಲ್ಲಿ ಇಂಡಿಯನ್ ಆಯಿಲ್ ಅಂತ ಕಾಣ್ತಾ ಇದೆಯಲ್ಲ, ಕ್ರೂಡ್ ಆಯಿಲ್ ಇದು ಮಾಡೋದು ಅನ್ಸುತ್ತೆ I think.
ನೋಡಿ, ಇವಾಗ ಮೇಲೆ ಬಂದಿದೀವಿ. ಇಲ್ಲಿ ಒಂದೊಂದು ಮುಂದೆ ಬಿಡ್ತಾರೆ ಈ ಥರ ಕಾಣೋದು ಅಬ್ಸರ್ವೇಷನ್ಗೆ ಓಪನ್ ಮಾಡೋಕೆ.
ತಡ್ರಿ, ನನ್ನ ಫೋನಲ್ಲಿ ಮಾಡ್ತೀನಿ, ನಮ್ಮ ಮಾಮನ ಫೋನು, ನನ್ನ ಫೋನ್. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲಿ ಇಂಡಿಯನ್ ಆಯಿಲ್ ಅಂತ ಕಾಣ್ತಾ ಇದೆಯಲ್ಲ, I think crude ಆಯಿಲ್ನ ಸಪ್ರೇಟ್ ಮಾಡೋದು ಅನ್ಸುತ್ತೆ. ಕ್ರೂಡ್ ಆಯಿಲ್ ತಂದ್ಬಿಟ್ಟು ಕ್ರೂಡ್ ಆಯಿಲ್ ಟ್ರೈನ್ಸ್ ಕೂಡ ಎಲ್ಲ ನಿಂತ್ಕೊಂಡಿದ್ದಾವೆ. ಸೊ ಗೊತ್ತಿಲ್ಲ, I think ಅದೇ ಇರಬೇಕು. ಅಷ್ಟು ದೊಡ್ಡ ಟ್ಯಾಂಕು ಅಂದರೆ ಅದೇ ಇರಬೇಕು. ನೋಡಿ, ಇಲ್ಲೆಲ್ಲ ರೈಲ್ವೆ ಸ್ಟೇಷನ್ನು, ಫುಲ್ ಜನ.
ಸರ್, ಇದೇ ಎಂಟ್ರಿ, ಇದೇ ಎಕ್ಸಿಟ್ ಅಲ್ಲ?
ಇದೇ ಎಂಟ್ರಿ, ಇದೆ ಎಕ್ಸಿಟ್. ತಡ್ರಿ, ಸಿಗ್ತೀನಿ ನಿಮ್ಗೆ. ಸೊ ನೋಡಿ, ಇದೆ ಮೇಲಿಂದ ವ್ಯೂ ಈ ಥರ ಕಾಣ್ತಾ ಇದೆ ವಿಜಯಪುರ. ಈ ಕಡೆ ಎಂಟ್ರಿ ಇತ್ತು, ಈ ಕಡೆ ಒಂದು ಇದೆ ಅಂತ. ಇಲ್ಲಿಂದ ನಾವು ಅಲ್ಲಿ ಭಾಳ ಜನ ಕಿಚ್ ಕಿಚ್.
ಎಂಟ್ರಿ ಎರಡು ಕಡೆ ಇದೆ, ಒಂದ್ ಕಡೆ ಹೋದ್ರೆ ಒಂದ್ ಕಡೆ ಎಕ್ಸಿಟ್ ಆಗುತ್ತೆ.
ಇಲ್ಲಿಂದ ನಾವು ನೋಡ್ಕೊಂಡು
ಇನ್ನ ಟಾಪ್ ಅಲ್ಲಿ ಕಾಣ್ತಾ ಇರೋದು ಎಂಟ್ರೆನ್ಸ್ ಟಾಪ್ ಹೆಂಗ್ ಕಾಣ್ತಿದೆ. ಇಲ್ಲಿ ಎರಡು ಕಡೆ ಈ ಚಿಕ್ಕ ಚಿಕ್ಕ ಗುಂಬಸ್ ನಾಲ್ಕು ಕಡೆ ಇದಾವೆ, ದೊಡ್ಡದು ಸೆಂಟ್ರಲ್ ಇರೋದು.
16ನೇ ಶತಮಾನದಲ್ಲಿ ಕಟ್ಟಿರೋದು, ಇಲ್ಲಿಗೆ 500 ವರ್ಷ. ಸೊ ಇಲ್ಲೂ ಎಂಟ್ರಿ ಇದೆ, ಇಲ್ಲಿಂದನೂ ಬರ್ಬೋದು.
ಸ್ಟಾಪ್ ಮಾಡಿದ್ದಾರೆ ಎರಡು ಕಡೆ ಇತ್ತಲ್ಲ, ಒಂದು ಎಕ್ಸಿಟ್ ಎಂಟ್ರಿ ಆಗಲ್ಲ.
ಎಲ್ಲ ಕಲ್ಲಲ್ಲೇ ಮಾಡಿದಾರೆ ಕೆತ್ತನೆ. ಹೇ
ನೋಡಿ, ಇವಾಗ ನಾವಿವಾಗ ಹೋಗ್ತಿರೋದು ಗುಮ್ಮಟ ಪಿಸುಗುಟ್ಟುವ ಗ್ಯಾಲರಿಗೆ. ಮತ್ತೆ ನಾವು ಕೂಗಿದ್ರೆ ಕೇಳಿಸುತ್ತೆ ಸ್ಪಷ್ಟವಾಗಿ, ಆದ್ರೆ ಭಾರಿ ಜನ ಸೌಂಡ್ ಮಾಡ್ತಿದಾರೆ, ಕೇಳಿಸಲ್ಲ.
ಏನೋ ಗೊತ್ತಿಲ್ಲಪ್ಪ, ಭಾರಿ ಜನ ಕಿರ್ಚ್ತಾ ಇದ್ದಾರೆ. ನಿಮ್ಗೆ ಗೊತ್ತಾಗತ್ತೆ, ಬನ್ನಿ ಒಳಗಡೆ.
ನೋಡಿ, ಇರೋದು ಇದು ಬರೀ ಇರೋದೇ ಇಷ್ಟು. ಒಂದು ಸ್ವಲ್ಪ ಯಾರೋ ಜೋರಾಗಿ ಏನಾರು ಓಡೋಗ್ಬಿಟ್ರೆ ಸೀದಾ ಕೆಳಗಿರ್ತಾರೆ. ಸಡನ್ ಆಗಿ ಮಕ್ಕಳು ನೋಡುವಾಗ ಬಹಳ ಡಿಸ್ಟೆನ್ಸ್ ಅಲ್ಲಿ ನೋಡ್ಬೇಕು. ಇಷ್ಟೇ ಹೈಟ್ ಇರೋದು ಇದು. ಮಕ್ಕಳನ್ನ ಕರ್ಕೊಂಡ್ ಬಂದಾಗ ತುಂಬಾ ಹುಷಾರಾಗಿ ಕರ್ಕೊಂಡ್ ಬನ್ನಿ. ಸಡನ್ ಆಗಿ ಓಡ್ ಬಂದ್ರೆ ಸೀದಾ ಕೆಳಗೆ ಇರ್ತಾರೆ.
ಇದು ಪಿಸುಗುಟ್ಟೋ ಗ್ಯಾಲರಿ, ಆದ್ರೆ ಇಲ್ಲಿ ಕಿರ್ಚಾಡ್ತಾ ಇದಾರೆ. ಏನ್ ಹೇಳೋಣ, ಏನ್ ಹೇಳಂಗಿಲ್ಲ.
ಸೈಡ್ ಬಾ ಸೈಡ್.
ಗುಮ್ಮಟ ವಿಜಯಪುರಕ್ಕೆ ನಿಮ್ಗೆಲ್ಲ ಸ್ವಾಗತ. ನೋಡ್ತಾ ಇರ್ಬೋದು ಇಲ್ಲಿ. ವಾ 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 ವಾ, ಹೈಟ್ ಒಂದ 4ರಿಂದ 5 ಫ್ಲೋರ್ ಹೈಟಲ್ಲಿ ಇದೀವಿ ನಾವೀಗ. 5 ಫ್ಲೋರ್ ಎಲ್ಲ ಜಾಸ್ತಿನೇ ಹೈಟಲ್ಲಿ ಇದೀವಿ. ವಾ, ನೋಡಿ ಜನಗಳು
ಕೆಳಗಡೆ ಆದಷ್ಟು ಹೈಟ್ ಇರೋರು ಕುತ್ಕೊಂಡ್ ನೋಡೋದ್ ಬೆಟರ್.
ಸ್ವಲ್ಪ ಹೈಟ್ ಇದ್ರೆ ಸ್ವಲ್ಪ ಕುತ್ಕೊಂಡು ಹುಷಾರ ನೋಡಿ.
ಹೈಟ್ ಇದ್ದಾರೋ ಕುತ್ಕೊಂಡ್ ನೋಡೋದ್ ಬೆಟರ್. ಯಾಕೆಂದ್ರೆ ಸಡನ್ ಆಗಿ ಬಗ್ಬಿಟ್ರೆ ಸೀದಾ ಕೆಳಗಡೆ ಹೋಗ್ಬಿಡ್ತೀರಾ.
ನೋಡ್ತಾ ಇರ್ಬೋದು ನೀವು. 5ರಿಂದ 6 ಫ್ಲೋರ್ ಅಂದ್ರೆ ಹುಡುಗಾಟದ ಮಾತೇ ಅಲ್ಲ.
ಗೊತ್ತಿಲ್ಲ. ಇದು ಮೇನ್ಲಿ ಪಿಸುಗುಟ್ಟುವ ಗ್ಯಾಲರಿ ಅಂತ ಇದು ಮೇಲಿರೋದು. ಎಲ್ಲ ಕಿರ್ಚಾಡ್ತಿದ್ದಾರೆ, ಪಿಸುಗುಡ್ತಿಲ್ಲ ಯಾರು. ಏನೋ ನೋಡ್ತಿರ್ಬೋದು ನೀವು. ಪಿಸುಗುಟ್ಟಿದ್ರೆ ಇಲ್ಲಿಂದ ಗುಟ್ಟಿದ್ರೆ ಅಲ್ಲಿ ಆ ಕಡೆ ತಗಲಿ ಈ ಕಡೆ ವಾಪಸ್ ರಿಫ್ಲೆಕ್ಟ್ ಆಗುತ್ತಂತೆ ವಾಯ್ಸು. ಕಿರ್ಚಾಡ್ತಿದ್ದಾರೆ ಎಲ್ರು, ಗೊತ್ತಿಲ್ಲ. ನಾವು ಕಿರ್ಚುವ. ನೋಡಿ ನೋಡಿ, ಬಂತು, ಯಾಕೋ ಬಂತು.
ನೋಡೋ ಟೈಮಲ್ಲಿ ತುಂಬಾ ಹುಷಾರಾಗಿ ನೋಡ್ಬೇಕು. ನಾವು ಮಾತಾಡಿದ್ ಕೇಳಿಸುತ್ತೆ, ಸೈಲೆಂಟ್ ಆಗಿದ್ರಂತೂ ಫುಲ್ ಕೇಳಿಸುತ್ತೆ. ಯಾವುದೇ ರೀತಿಯ ಸಪೋರ್ಟ್ ಇಲ್ಲ ಗುಂಬಜ್ಗೆ. ಅವತ್ತಿನ ಇದ್ರಲ್ಲಿ 16ನೇ ಶತಮಾನದಲ್ಲಿ ಎಷ್ಟು ಡಿಸೈನ್ ಮಾಡಿದ್ದಾರೆ. ವರ್ಲ್ಡ್ ಫೇಮಸ್ ಗುಂಬಜ್ ಇದು.
ಪೇಂಟಿಂಗ್ ಹೆಂಗ್ ಮಾಡ್ತಾರೆ ಇದಕ್ಕೆ, ಏನ್ ಕತೆ?
ಈಗೇನ್ ಪೇಂಟ್ ಸ್ಟಾಪ್ ಮಾಡಿರ್ತಾರೆ, ಹಳೇದ್ ಏನಿರುತ್ತೋ ಅದೇ.
ಅಯ್ಯಪ್ಪ,
ಇವೆಲ್ಲ ಮಾಡಕ್ ಕೊಡಲ್ಲ ಪರ್ಮಿಷನ್, ಎಲ್ಲ ರಿಸ್ಕ್ ಐತೆ.
ಹಾ, ಡ್ಯಾಮೇಜ್ ಆಗ್ಬಿಡುತ್ತೆ ಎಲ್ಲಾರು. ಅಲ್ಲಿ ಉಕ್ಕಿ ಎಲ್ಲ ಹಾಕಿದ್ದಾರೆ.
ಅದೇ ರೀಸನ್ಗೆ ಪೇಂಟ್ ಮಾಡಿದ್ದಾರೆ ಅಲ್ಲೆಲ್ಲ ಹೋಗಿ ಆ ಥರ ಪ್ಲಾನ್ ಮಾಡಿ ಅವತ್ತಿನ ಕಾಲದಲ್ಲಿ.
ಹಾ ಸರಿ. ಹಾ, ಈಗ ನೋಡಿ ಚಪ್ಪಾಳೆ ಸೌಂಡು ಫುಲ್ ರಿಫ್ಲೆಕ್ಷನ್ ಆಗ್ತಾ ಇದೆ. ಆಗ ಆಗ ಆಗ
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಾ, ಇದು ಸೈಲೆಂಟ್ ಆಗಿದ್ರೆ ಚೆನ್ನಾಗಿ ಕೂಗಾಡಿದ್ರೆ ಕೇಳಿಸಲ್ಲ.
ಕೇಳಿಸ್ತೀಯ ನಿಮ್ಗೆ? 4 ಸಲ.
ಸೈಲೆಂಟ್ ಇರ್ಬೇಕು. ಆಗ ಇಷ್ಟೇ, ಏನೇನಿಲ್ಲ. ಸೈಲೆಂಟ್ ಆಗಿದ್ದಷ್ಟು ನಮಗೆ ಚೆನ್ನಾಗಿ ಕೇಳಿಸುತ್ತೆ ಅದು. ಕೂಗಾಡಿದ್ರೆ ಕೇಳಿಸಲ್ಲ. ಇದು ಇಲ್ಲಿಂದ ಏನಂತಾರೆ ಗೈಸ್, ನವಿಲ್ಗಳು ನೋಡಿ ಹೆಂಗ್ ಅಡ್ಡಾಡ್ತಿದಾವೆ ಇಲ್ಲಿ. ಕೋಳಿಗಳು ಅಡ್ಡಾಡ್ದಂಗೆ ಅಡ್ಡಾಡ್ತಿದೆ. ಇಲ್ಲೊಂದು, ಇಲ್ಲಿ ಎರಡು ಇದಾವೆ, ಅಲ್ಲೊಂದಿದೆ, ಅಡ್ಡಾಡ್ತಿದಾವೆ. ಇವತ್ತು ಹತ್ತಿದ್ವಿ, ಈಗ ಇಳಿಯೋದು ಬೇಜಾರು. 5ರಿಂದ 6 ಫ್ಲೋರ್ ಐತೆ. 6 ಫ್ಲೋರ್ ಕೆಳಗೆ ಇಳಿಬೇಕು ಈಗ. ಕಾಲೆಲ್ಲ ನೋಯ್ತವೆ ಆಲ್ರೆಡಿ. ಸೈಕಲ್ ತುಳ್ಕೊಂಬಂದ್ವಲ್ಲ ಕಂಟಿನ್ಯೂಸ್ ಆಗಿ, ಇಳಿಲೇಬೇಕು. ಇಳಿದು ಬಿಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಿ ತಡೀರಿ.
ಸೊ ನೋಡಿದ್ರಲ್ಲ ವಿಜಯಪುರದ ಗೋಲ್ಗುಮ್ಮಟ ಅಂದರೆ ಗೋಲ್ ಗುಂಬಸ್ನ. ಸೊ ನಾವು ಕೂಡ ಹೋಗಿದ್ವಿ ಅಯೋಧ್ಯೆ ಹೋದ ಟೈಮಲ್ಲಿ. ಸೊ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ ನನ್ನ ಕೈಲಿ, ಅದಕ್ಕೆ ಇವಾಗ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಾರಿ ಫಾರ್ the late ಆಗಿದ್ದಕ್ಕೆ. ಸೊ ಇದಾದಮೇಲೆ ಇಲ್ಲೊಂದು ಮ್ಯೂಸಿಯಂ ಕೂಡ ಇದೆ, ಅಲ್ಲಿ ಮುಂದ್ಗಡೆ ಕಾಣ್ತಾ ಇದೆಯಲ್ಲ ಅದೇ ಮ್ಯೂಸಿಯಮ್ಮು. ಅದ್ರ ಹಿಂದ್ಗಡೆ ಇದು ಕಾಣೋದಕ್ಕೆ ಸಿಗುತ್ತೆ ಗೋಲ್ ಗುಂಬಸ್ಸು. ಸೊ ನಾವು ಫಸ್ಟು ಗೋಲ್ ಗುಂಬಸ್ಗೆ ಬಂದಿದ್ವಿ. ಗೋಲ್ ಗುಂಬಸ್ ಒಳಗಡೆ ಎಲ್ಲ ಫ್ರೀಯಾಗೆ ಎಂಟ್ರಿ ಕೊಟ್ಟರು ನಮಗೆ. ಮತ್ತು ಆ ಮುಂದ್ಗಡೆ ಇರೋ ಮ್ಯೂಸಿಯಂ ಹತ್ರ ಹೋದ್ವಿ. ಅಲ್ಲಿ ಪರ್ ಪರ್ಸನ್ 10 ರುಪೀಸ್ ಏನೋ ಚಾರ್ಜ್ ಮಾಡಿದ್ರು ಅಂದ್ಕೊತೀನಿ. ಆನ್ಲೈನಲ್ಲಿ ಪೇ ಮಾಡಿದ್ವಿ, ನಾವು ಒಳಗಡೆ ಎಂಟ್ರಿ ಆದ್ವಿ. ಬನ್ನಿ ಒಳಗಡೆ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ನೋಡಿ, ಇದು ಹಳೇದಾದ ಕದ, ಡ್ಯಾಮೇಜ್ ಆಗಿದೆ.
ಇವಾಗ ಮ್ಯೂಸಿಯಂ ಒಳಗಡೆ ಇದ್ದೀವಿ. ಮ್ಯೂಸಿಯಂ ಒಳಗಡೆ ಎಂಟ್ರಿ ಆದ ತಕ್ಷಣ ನಮಗೆ ಫಸ್ಟ್ ಕಂಡಿದ್ದೆ ಗಣೇಶನ ವಿಗ್ರಹ, ಪಾರ್ವತಿ ಶಿವ ವಿಗ್ರಹಗಳು ಅವೆಲ್ಲ ಕಾಣ್ತಾ ಇದ್ದೀವಿ. ಯಾಕೆ ಗುರು ಇವೆಲ್ಲ ಇಲ್ಲಿದಾವಲ್ಲ ಅಂತ ಅಂದ್ಕೊಂಡ್ವಿ. ಆಮೇಲೆ ಆಮೇಲೆ ನೋಡ್ತಾ ನೋಡ್ತಾ ಮುಂದಕ್ಕೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು, ಎಲ್ಲ ಥರ ಕಲ್ಲುಗಳು, ಎಲ್ಲ ಥರ ವಿಗ್ರಹಗಳು, ಎಲ್ಲ ಥರ ಶಿಲಾಶಾಸನ, ಎಲ್ಲ ತರಹದ್ದು ಇದ್ದಾವೆ ಇಲ್ಲಿ. ನೋಡಿದ್ವಲ್ಲ, ತುಂಬಾ ಖುಷಿ ಆಯಿತು. ಎಲ್ಲ ಥರನೂ ಇದ್ದಾವೆ. ಒಂದೊಂದಾಗೆ ತೋರಿಸ್ಕೊಂಡು ಹೋಗೋದಕ್ಕೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ. ಇಲ್ಲೆಲ್ಲ ವೀಡಿಯೋ ಅಲೋ ಇಲ್ಲ ಅನ್ಕೊಂತೀನಿ ನಾನು, ಗೊತ್ತಿಲ್ಲ ಏನು ಅಂತ. ಸೊ ಆದಷ್ಟು ತೋರಿಸ್ತೀನಿ, ಆದಷ್ಟು ನೋಡಿ. ಇದು ಫಸ್ಟ್ ಫ್ಲೋರು. ಇಲ್ಲಿ ಎಲ್ಲ ಥರನೂ ಇದ್ದಾವೆ. ಎಲ್ಲ ಥರನೂ ಇದ್ದಾವೆ ಅಂದರೆ ಎಲ್ಲ ಥರ ಬುದ್ಧ ಆಗಿರ್ಬೋದು, ನಮ್ಮ ಹಿಂದೂ ದೇವ್ರುಗಳು ಎಲ್ಲ ಇದ್ದಾವೆ. ಆಲ್ಮೋಸ್ಟ್ ನಾವು ಎಲ್ಲ ಥರ ನೋಡ್ತಾ ಇದ್ದೀವಿ. ನೋಡಿ, ಇದು ಶಿಲಾಶಾಸನ, ಆಲ್ಮೋಸ್ಟ್ ಎಲ್ಲ ಥರನೂ ಕಾಣ್ ಸಿಗುತ್ತಾ ಇದಾವೆ ನಮಗೆ. ಮತ್ತು ಇನ್ನೊಂದು ಸೆಕೆಂಡ್ ಫ್ಲೋರಲ್ಲಿ ಎಲ್ಲ ಆಯುಧಗಳೆಲ್ಲ ಇದಾವಂತೆ, ಅಲ್ಲಿಗೂ ಹೋಗುವ. ಫಸ್ಟ್ ಇದನ್ನೆಲ್ಲ ಪೂರ್ತಿಯಾಗಿ ನೋಡ್ಕೊಳ್ಳಿ ಇನ್ನೊಂದ್ಸತಿ ನೀಟಾಗಿ.
ಕುದುರೆಗೆ ಹಾಕೋ. ಈ ಕುದುರೆ ಹಾಕ್ತಾನೆ ಅಂತ ಅದು ಹಾಕಿರ್ತಾರೆ.
ಇಲ್ಲ, ಏನಿವು ಅಷ್ಟೇ ಪೇಂಟಿಂಗ್ಸ್ಗಳು, ನಾಣ್ಯಗಳು, ಮುಂಚೆ ಇದೆ ನಾಣ್ಯಗಳೆಲ್ಲ.
ಕಲ್ಲುಗಳ ಏನಪ್ಪ ಇವು ಗೊತ್ತಿಲ್ಲ, ಮೆಟಲ್ ಪೀಸ್ ಅನ್ಸುತ್ತೆ I think. Book book book. ಇವೆಲ್ಲ ಇವು ಫಾರ್ ಇವು ಏನೋ ಐಟಮ್ಸ್, ಫರ್ನಿಚರ್ಸ್ ಅಂತ ಏನೋ ಹೇಳ್ಬೋದಲ್ಲ. ಪಿಂಗಾಣಿ ಇವೆಲ್ಲ, ಹಳೆ ಹಳೆಯವೆಲ್ಲ.
ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಎಲ್ಲ ಇಲ್ಲ ವಾಟರ್ ನೀರು ಕುಡಿಯೋದೆಲ್ಲ ಇದೆ. ಸೊ ಈ ಒಂದು ವಿಡಿಯೋ ನಾನು ಅವಾಗಲೇ ಅಪ್ಲೋಡ್ ಮಾಡಬೇಕಿತ್ತು, ಎಡಿಟಿಂಗು ಅದೆಲ್ಲ ಇರೋದ್ರ ಕಾರಣ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಿದೆ, ಡಿಲೇ ಆಗಿದೆ. ಏನಾಗಲ್ಲ, ಈಗ ಅಪ್ಲೋಡ್ ಆಗಿದೆ. ವಿಡಿಯೋ ಆಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್.